Hello ಗುರುವೇ, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ನಿಕೊಂತೀನಿ. ಸೊ ಗುರು, ಎಷ್ಟೊಂದು ದಿನಗಳಾದಮೇಲೆ ಮುಂಬೈಯಿಂದ ಬಂದಾದ್ಮೇಲೆ ನಮ್ಮ ಪ್ಯಾಂಥರಲ್ಲಿ ವ್ಲಾಗೇ ಮಾಡಿರಲಿಲ್ಲ, ಟೈಮೇ ಸಿಗ್ತಿರ್ಲಿಲ್ಲ. ಸೊ ಇವಾಗ ನೋಡಿ ಗೊರಗುಂಟೆಪಾಳ್ಯ ಸಿಗ್ನಲ್ ಹತ್ರ ಇದ್ದೀನಿ. ಸೊ ಸಿಗ್ನಲಲ್ಲಿ ನಿಂತಿದ್ದೀನಿ, ಬರೇ ಟ್ರಾಫಿಕ್ ಐತೆ ಅನ್ನ ನಮ್ಮೂರು ಬರೇ ಟ್ರಾಫಿಕೇ ಗುರು. ನೋಡಿ ಇಲ್ಲಿಂದ ಅಲ್ಲಿ ಗಂಟ ಟ್ರಾಫಿಕ್. ಇಲ್ಲಿ ಇವಾಗ ನಿಂತ್ಕೊಂಬಂದೆ, ಇವಾಗ ಇಲ್ಲಿ ಬಂದು ಇಲ್ಲಿ ನಿಂತ್ಕೊಂಡೆ, ಇವಾಗ ಇಲ್ಲಿಂದ ಹೋಗಿ ಅಲ್ಲಿಗೆ ನಿಂತ್ಕೊತೀನಿ. ಬರೇ ನಿಂತ್ಕೊಳ್ಳೋದೇ ಆಯಿತು ನಂದಂತೂ. ಟ್ರಾಫಿಕ್ಕು ಟ್ರಾಫಿಕ್ಕು ಟ್ರಾಫಿಕ್ಕು, ಬೆಂಗಳೂರು ಪೂರ್ತಿ ಟ್ರಾಫಿಕ್ಕು. ಆ ಟ್ರಾಫಿಕಲ್ಲಿ ಇವತ್ತೇನು ಗೊತ್ತಾ ಹೊಸ ವಿಷಯ, ಬೆಂಗಳೂರಲ್ಲಿ ಮಳೆ ಬರೋಂಗೈತೆ ಗುರು. ಈ ಸರಿ ಮಳೆ ಬಂದರೆ ನಾನು ಪಕ್ಕ ನಾನು ಪ್ಯಾಂಥರ್ ಫುಲ್ಲು ಸ್ನಾನ ಮಾಡ್ಕೊಂಡೇ ಹೋಗೋದು ಮನೆಗೆ. ಮನೆಗೆ ಹೋಗಿ ಅಮ್ಮ ಹೊಡೆದ್ರು ಬೇಜಾರಿಲ್ಲ, ಹೋಗಿ ಸ್ನಾನ ಮಾಡ್ಕೊಂಡೇ ಹೋಗೋದು ಮಳೆಯಲ್ಲಿ. ಯಾಕೇಳಿ ಎಷ್ಟು ತಿಂಗಳಾದ್ಮೇಲೆ ಇದು ಬರ್ತಿರೋದು ಮಳೆ. ಲಾಸ್ಟ್ ಟೈಮ್ ನಾನು ನನ್ನ ನೆಂದಿದ್ದು ಮಳೆಯಲ್ಲಿ, ಹಾಂ ಆರ್ ಒನ್ ಫೈವ್ ಓಡಿಸ್ತಿದ್ದೆ ನಮ್ಮ ಫ್ರೆಂಡ್ದು. ಆವಾಗ ಮಳೆಯಲ್ಲಿ ಓಡಿಸ್ಕೊಂಡು ಅದೇ ಲಾಸ್ಟ್ ನಾನು ನೆಂದಿದ್ದು, ಬೈಕ್ ಓಡಿಸುವಾಗ ಮಳೆಯಲ್ಲಿ ನೆಂದಿದ್ದು. ಇವತ್ತು ಈ ಸರಿ ನಮ್ಮ ಪ್ಯಾಂಥರ್ ಜೊತೆ ನೆನೆಯೋಣ. ಏನಂತೀರಾ ಏನಂತೀರಾ ಏನಾದರೂ ಅಂತೀರಾ? ಸೊ ಬನ್ನಿ ಇವಾಗ ಸುಮ್ಮನೆ ಒಂದು ರೌಂಡ್ ಹೊಡೆಯೋಣ ಅಂತ ಹೋದೆ, ಕಂಟೆಂಟ್ ಹುಡ್ಕೋಣ ಅಂತ. ಅದು ಕಂಟೆಂಟ್ ಎಲ್ಲಿ ಸಿಗುತ್ತೆ ಅಲ್ಲೇ ಮಜಾ. ಸೊ ಆಮೇಲೆ ಸಿಗೋಣ, ಏನಂತೀರಾ? ಸಿಗೋಣ ಬನ್ನಿ ಗುರು. ಇವಾಗ ಫುಲ್ಲು ಈ ಈ ಶೆಕೆಯಲ್ಲಿ ಸಾಯಬೇಕು.
ಚೂರು ಜಾಗ ಅಣ್ಣ.
ಹೋಗಿ ಅಣ್ಣ, ಚೂರು ಜಾಗ ಯಾಕೆ, ಈ ಕಡೆ ಇಲ್ಲಿಂದ ಎತ್ತ ಆ ಕಡೆ ಬಂದುಬಿಡ್ತೀನಿ, ಮನಿಕೊಂಡೋಗಿ ರೋಡಲ್ಲಿ. ಏನಂತೀರಾ? ಬೇಗ ಬೇಗ ಗುರು, ನಾನು ಬೆಳಿಬೇಕು, ನಕ್ಕ ನನ್ನ ಕಾರ್ ತೊಗೊಬೇಕು, ನನ್ನ ಸ್ವಂತದ್ದು, ನನ್ನ ದುಡ್ಡಲ್ಲಿ ನನ್ನ ದುಡ್ಡಲ್ಲಿ ತಗೊಂಡು ಅದರಲ್ಲಿ ರೌಂಡ್ಸ್ ಹೊಡಿಬೇಕು, ಅದರಲ್ಲಿ ವ್ಲಾಗ್ ಮಾಡಬೇಕು. ಏನು ಮಾಡೋ, ಆಲ್ ಓವರ್ ಇಂಡಿಯಾ ಒಂದು ಸರಿ ಗಾಡಿ ಹತ್ತಿದ್ರೆ ನಮ್ಮ ಇಂಡಿಯಾ ಫುಲ್ಲು ನಮ್ಮ ಕಾರಲ್ಲಿ ಸುತ್ತಾಡ್ಬಿಡೋಣ ಅಂತ ಆ ಥರ ಪ್ಲ್ಯಾನ್ ಏನಾದರೂ ಮಾಡ್ತಿದ್ದೀನಿ. ನೋಡೋಣ, ಕಾರ್ ಗೀರ್ ಸಿಕ್ಕಿದ್ರೆ ಚೆನ್ನಾಗಿರೋದು, ತಗೊಂಡು ಆಲ್ ಇಂಡಿಯಾ ರೈಡ್ ಮಾಡಿಬಿಡೋಣ ಇನ್ ಕಾರ್. ಫಾರ್ ಎಷ್ಟು ಡೇಸ್ ಗೊತ್ತಾ? For one twenty days, one twenty one twenty five days full all city cover ಆಗಿಬಿಡ್ಬೇಕು, ಎಲ್ಲ ಸ್ಟೇಟ್ಸು ಕವರ್ ಆಗಿಬಿಡ್ಬೇಕು. ಅದು ಒಂದು ಎರಡು ಮೂರು ಜನ ಸೇರಿ ಮಾಡೋಣ ಅಷ್ಟೇ. ಬಿಡ್ರಪ್ಪ, ನಾನು ಇಷ್ಟೊತ್ತಿಗೆಲ್ಲ ಒಂದು ಕತೆ ರಾಮಾಯಣ ಬರೆದ್ಬಿಡ್ತೀನಿ, ಅಷ್ಟೊತ್ತಾದರೂ ನೀವು ಬಿಡಲ್ವಲ್ಲಪ್ಪ. ಸೊ ಬನ್ನಿ ಆಮೇಲೆ ಸಿಗೋಣ, ಅಷ್ಟೊತ್ತಿಗೆ ಆಫ್ ಮಾಡ್ತೀನಿ. ಇವಾಗ ಸಿಗ್ನಲ್ ಬಿಡುತ್ತೆ, ಹಂಡ್ರೆಡ್ ಮೇಲೆ ಹಿಡಿತೀನಿ ಈ ರೋಡಲ್ಲಿ, ಹಂಡ್ರೆಡ್ ಮೇಲೆ ಹಿಡಿಯೋಣ ಅಂತ ನೋಡೋಣ ಬನ್ನಿ. ಬಿಡು ಬಿಡು ಬೇಗ ಬಿಡು. ಓ he versus me, me versus he. ಬನ್ನಿ ಹೋಗೋಣ.
ಆಫೇ ಆಗೋಯ್ತು ಗುರು, ಅಜೀಬ್ ಮಾಡಾಕ್ಬಿಡ್ತು ನನ್ನ ಬೈಕ್ ನನ್ನ. ಆಫ್ ಆಗೋಯ್ತು ಸಿಗ್ನಲಲ್ಲಿ ಮಕ್ಕಂದು ಹಂಡ್ರೆಡ್ ಹಿಡಿಯೋಣ ಅಂದ್ರೆ ಅಜೀಬೇ ಮಾಡಾಕ್ಬಿಡ್ತು ನೋಡಿ. ಆದರೆ ಇವಾಗ ಹಂಡ್ರೆಡ್ ಹಿಡ್ದೇ ಹಿಡಿತೀನಿ ಬನ್ನಿ. ನೈಂಟಿ ಟು ನೈಂಟಿ ಸಿಕ್ಸು ಏ ಹಂಡ್ರೆಡ್ ಹಂಡ್ರೆಡ್ ಹೆಂಗೆ ನಾವು ಹೇಳಿದ್ ಮಾಡೇ ಮಾಡ್ತೀವಿ. ಓ fuck man, fuck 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 hundred and ten Guru psycho city ರೋಡಲ್ಲಿ. ಇವ್ನು ಯಾರೋ ಚೇರ್ ಹಾಕೊಂಡು ಕೂತ್ಬಿಟ್ಟ ನನ್ನ ಫೋನ್ಗೆ ಉದ್ರೋಯ್ತೇನಪ್ಪ. ಅಯ್ಯೋ ಹಂಡ್ರೆಡ್ ಗುರು ಖಾಲಿ ರೋಡಲ್ಲಿ ಎಷ್ಟು ಬೇಗ ಹಂಡ್ರೆಡ್ ಹಿಡಿತು ಗೊತ್ತಾ ಇದು, ಸೈಕಾಗಿ ಹಿಡಿತೈತೆ ಹಂಡ್ರೆಡು. ಸರ್ವಿಸ್ ಇಲ್ಲ ಅಂದರೆ ಏನು ಗೊತ್ತಾ ಗುರು ಡ್ಯೂರಬಿಲಿಟಿ ಇದ್ರದ್ದು ಎಕ್ಸ್ಪಲ್ಸ್ದು. Psych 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 durability ಎಕ್ಸ್ಪಲ್ಸ್ದು ಏನಂತೀರ, ಹಿಂಗೆಲ್ಲ ನುಗ್ಸ್ಬಿಟ್ರೆ ಇವ್ರದ್ದೆಲ್ಲ ಟಚ್ ಆಗಿಬಿಡುತ್ತೆ. ಸೊ ಯಾವುದಪ್ಪ ಅದು ಸಿಗ್ನಲ್ಗಳು, ನಮ್ಮನ್ನು ಡೈಲಿ ಸಿಗ್ನಲಲ್ಲೇ ಸಾಯಬೇಕು. ಇಲ್ಲಿ ಪಾಸ್ ಆಗಲ್ಲ, ಹಿಂಗೆ ಹೋದರೆ ಎರಡು ಮಿರರ್ ಒಡೆದೋಯ್ತವೆ. ಆ ಕಡೆ ಒಂದು ಸ್ವಲ್ಪ ಇಬ್ಬರು ಮಾಡ್ಕೊಳ್ರಪ್ಪ. ಹ್ಞೂ ಹ್ಞೂ ಇಬ್ಬರು ಒಂದು ಸ್ವಲ್ಪ ಸ್ವಲ್ಪ ಆ ಕಡೆ ಮಾಡ್ಕೊಂಡಿದ್ರು, ಯಾರ್ದೋ ಏನೋ ಉಳ್ದೋಯ್ತು. ಅಯ್ಯೋ ಪೆಟ್ರೋಲ್ ಬಂಕ್ ಎಲ್ಲಪ್ಪ, ಪೆಟ್ರೋಲ್ ಗಿಟ್ರೋಲ್ ಖಾಲಿ ಆದೋದು ತಳ್ಳಬೇಕು ನಾನು ಆಮೇಲೆ. ಹೋಗಿ ಕಂಟೆಂಟ್ ಏನಂತಾರೆ ಅದನ್ನ, ಕಂಟೆಂಟ್ಗಂತ ನಾನು ಎಮ್ ಜಿ ರೋಡ್ ಸೈಡ್ ಹೋಗ್ತಿದ್ದೀನಿ. ಆ ಕಡೆ ಹೋದ್ರೇ ಕಂಟೆಂಟು. ಆದರೆ ಕಂಟೆಂಟ್ ಮಾಡೋಕೆ ನಂದ್ರಲ್ಲಿ ಪೆಟ್ರೋಲ್ ಇಲ್ಲ ಗುರು. ಯಾವುದೋ ಟ್ರೈಂಪ್ ಹೋಗ್ತೈತೆ, ಟ್ರ್ಯಾಂಪು. ಲೇ ಸೈಡ್ ಬರ್ರಲ್ಲೇ ಒಂದು ಸ್ವಲ್ಪ ಲೇ. ಥೂ ಅಕ್ಕ ಹಿಂಗೆಲ್ಲ ಕುತ್ಕೊಂಡ್ರೆ ನಿಮ್ಗೆ ಯಾರಾನ ಗುತ್ಕೊಂಡು ಪತ್ಕೊಂಡು ಉಚ್ಕೊಂಡು ಕಿಚ್ಕೊಂಡು ಹೋದರೆ ಏನು ಮಾಡ್ತೀರಾ ಹೇಳಿ ಟ್ರಾಫಿಕಲ್ಲಿ? ಥೂ ಇದಾಕ್ಸ್ಬೇಕಪ್ಪ ಪೆಟ್ರೋಲು. ಫಾಕ್ ಮ್ಯಾನ್.
ಅಮ್ಮನ್ ಪೆಟ್ರೋಲ್ ಎಲ್ಲಿ ಸಿಗುತ್ತೆ? ಏನಿಲ್ಲಿ ಇದು ನಡೀತೈತೆ, ಶೂಟಿಂಗ್ ನಡೀತೈತೆ ಗುರು ಇಲ್ಲಿ. ಜೈ ನಮ್ದೊಂದು ಸ್ವಲ್ಪ ಶೂಟ್ ಮಾಡ್ರು. ಏನಪ್ಪ ಶೂಟ್ ಮಾಡ್ತಾವ್ರೆ ಇಲ್ಲಿ ಕ್ಯಾಮ್ರಾ? ನನ್ನ ಮಧ್ಯದಲ್ಲಿ ಹಿಂಗೆ ವೀಲಿಂಗ್ ಎತ್ಕೊಂಡು ಹೋಗ್ಬಿಡ್ಲ, ಕಲ್ದೋಗ್ಬಿಡ್ತಾರೆ. ಅಯ್ಯೋ ಹಿಡ್ಕೊಂಡ್ಬಿಡ್ತಾರೆ, ಶೂಟಿಂಗ್ ಬೇರೆ ಮಾಡ್ತಾವ್ರೆ. ಏನು ಗುರು ಶೂಟಿಂಗ್ ಇದು? ಥೂ, ಮಾಡೋಕ್ಕೆ ಕೆಲಸ ಇಲ್ಲ ಇವ್ರಿಗೆಲ್ಲ, ಇವೆಲ್ಲ ಮಾಡ್ಕೊಂಡು ಕೂತಿರ್ತಾರೆ ರೋಡಲ್ಲಿ. ಥೂ, ನಮ್ಮ ಮಾಡೋ ಟೈಮಲ್ಲಿ ಮಾಡೋ ನೋಡಿ ಏನೋ ಶೂಟಿಂಗ್ ಗೀಟಿಂಗ್ ಮಾಡ್ತವ್ರೆ. ಅಯ್ಯೋ ಇದೊಂದು ಶೂಟಿಂಗ್ ಗೀಟಿಂಗ್ ಎಲ್ಲ ಯಾವಾಗೂ ಮಾಡ್ತಾ ಇರ್ತಾರಪ್ಪ. ಮನೆಗೆ ಹೋಗಿ ಅನ್ನ ಸಾಂಬಾರು ಮುದ್ದೆ ಮಾಡಿ ತಿನ್ರಿ ಅಂದರೆ ಇಲ್ಲಿಗೆ ಬಂದು ಟ್ರಾಫಿಕ್ ಜಾಮ್ ಮಾಡ್ಕೊಂಡು ಕುತ್ಕೊಳ್ಳೋದು, ಕ್ಯಾಮ್ರಾಗಳು ಕೈಯಲ್ಲಿ ಹಿಡ್ಕೊಂಡು ಅವ್ರನ್ನೂ ಇವ್ರನ್ನೂ ಶೂಟ್ ಮಾಡೋದು. ಆಯ್ತು ತಗೊಳಪ್ಪ, ನನ್ನೇ ಮಾಡ್ರಪ್ಪ ಶೂಟು. ಏ ಇವನ್ನ ಯಾವ ಊರಿಂದ ಬಂದವನ ಇವನು? ಹಾಂ ನನ್ನ ಇರೀರೋ, ನನ್ನಿಡಿ ನನ್ನಿಡಿ ಅಣ್ಣ ಅಣ್ಣ ಯಾಕಡೆ? ಓ ಬಾಗಲಗುಂಟೆಗೆ ಹೋಯ್ತಿದ್ದೀರಾ? ಏನಪ್ಪ ಇದು ಇಷ್ಟೊಂದೆಲ್ಲ ಪೊಲೀಸ್ ನಿಂತವ್ರು ಇವತ್ತು, ಸೈಕ್ ಮಾಡ್ತವ್ರೆ ರೋಡಲ್ಲಿ. ಹಾಂ ಮಳೆ ಬೇರೆ ಬಂದೈತೆ. ಆ ಮಳೆ ಬಂದೈತಾ ಇಲ್ಲ ನೀರು ಹಾಕ್ಬಿಟ್ಟಾರ ರೋಡ್ಗೆ ಯಾರೋ ಬಂದವ್ರಂತ ಏನು ಗೊತ್ತು. ವಿ ವಿ ಐ ಪಿ ಅಂತೆ. ನಾನು ನಾನೇ ವಿ ವಿ ಐ ಪಿ ಬರಲ್ಲ. ಈ ಸ್ಪೀಡಾಗಿ ನಾನು ಹೋಗ್ಬಿಟ್ರೆ ಎಲ್ಲ ಬಂದಿದ್ದೆ ನನ್ನ ತಿಕ್ಕದ ಮೇಲೆ ಹೊಡಿತಾರೆ ಆಮೇಲೆ. ಯಾಕೆ ಬೇಕಪ್ಪ, ಮೆತ್ತಗೆ ಹೋಯ್ತೀನಿ. ಏನಂತೀರ ನೋಡಿ. ಓ ನನ್ನ ಹಿಡಿಯಪ್ಪ, ನನ್ನ ನಾನೇ ಅದು. ಏಯ್ ಓ ಜೈ ಶ್ರೀರಾಮ್ ಅಂದ್ಕೊಂಡು ಹೋಯ್ತವ್ರೆ, ಬನ್ನಿ ಅವರಿಂದ ನಾವು ಹೋಗೋಣ. B J P B J P ಜೈ ಶ್ರೀರಾಮ್ ಏನಂತೀರ? ಮ್ಯಾಚಿಂಗ್ ಆಗುತ್ತಲ್ಲ? ಏನು ಗುರು ಇದು, ಏನು ಮಾಡ್ತವ್ರೆ, ಏನು ಕತ್ ಕತೆಯಾಗಿ ಇಲ್ಲೆಲ್ಲ? ಅಪ್ಪ ಜನ ಸಾಗರ ಇಲ್ಲಿ. ಏನೋ ಒಂದು ಏನೋ ಮಾಡ್ತಿದ್ರ ಬಿರಿಯಾನಿ ಗಿರಿಯಾನಿ ಹಾಕ್ರಯ್ಯ ಬತ್ತೀನಿ ತಿನ್ನಾಗೆ. ನಮಗೇನು ಬಿಡು, ನಾವು ಹೋಗೋಣ, ನಾವು ಓಟೆ ಹಾಕಲ್ವಲ್ಲ. ನಾವು ವೋಟ್ರ್ I D ಇತ್ತು ಗುರು, ಮಾಡಿಸಿದೆ. ಈ ದರಿದ್ರ ನಮ್ಮ ಫ್ರೆಂಡ್ಸ್ ಇದ್ದಾರಲ್ಲ, ಮಾಡೋಕ್ಕೆ ಕೆಲಸ ಇರಲ್ಲ, ಬಾ ಮಚ್ಚ ದಾಂಡೇಲಿಗೆ ಹೋಗೋಣ ಅಂತ ಅವ್ನ ಅಕ್ಕನ ಹೋದೆ, ರ್ಯಾಫ್ಟಿಂಗ್ ಮಾಡೋಕೆ ಹೋದೆ. ನನ್ನ ಪರ್ಸಲ್ಲಿ ಅವ್ನ ಅಕ್ಕನೆಲ್ಲ ಇಕ್ಕಿದೆ ಐಟಮು. ಒಂದೂವರೆ ಸಾವಿರ ರೂಪಾಯಿನೂ ಇತ್ತು, ಅದು ಹೋಯ್ತು. ಅದು ಒರ್ಜ ಡಿ ಎಲ್ಲು ಹೋಯ್ತು, ಡಿ ಎಲ್ ಒರ್ಜಿನಲ್ ಐತೆ, ಡೂಪ್ಲಿಕೇಟು ಹೋಯ್ತು, ಆಧಾರ್ ಕಾರ್ಡ್ ಹೋಯ್ತು, ಪ್ಯಾನ್ ಕಾರ್ಡ್ ಹೋಯ್ತು, ಅವನ ಅಕ್ಕ ನೀವು ವೋಟ್ರ್ I ಡಿನೂ ಹೋಯ್ತು. ನಾವು ಒಂದು ಹೋಗು ಅಂತ ಬಿಟ್ಟೆ ಬಿಟ್ಟೆ, ನಾನು ಏನು ಮಾಡ್ಸೋಕ್ಕೆ ಹೋಗಿಲ್ಲ. ಮತ್ತೆ ಸೊ ಇವಾಗ ಪೆಟ್ರೋಲ್ ಹಾಕ್ಸ್ಬೇಕು ಗುರು, ಎಲ್ಲನ ಪೆಟ್ರೋಲ್ ಗಿಟ್ರೋಲ್ ಖಾಲಿ ಆಯಿತು. ಅಮ್ಮ ಉಮ್ಮ ಅಮ್ಮ ಉಮ್ಮ ಕೊಟ್ಟಂಗೆ ಆಗ್ಬಿಡೋದು ನನಗೆ. ಆಮೇಲೆ ಇಲ್ಲೊಂದು ಐತೆ ಎಚ್ ಪಿ, ಆದರೆ ಆ ಕಡೆ ಹೋಗ್ಬೇಕು ನಾನು. ಬನ್ನಿ ಆ ಕಡೆನೇ ಹೋಗಿ ನೋಡೋಣ. ಯಪ್ಪ ಯಾಕಪ್ಪ ಬಂದೆ ನಾನು ಈ ಕಡೆ ಸಾವಿಗೆ? ಯಪ್ಪ ದೇವರೇ, ನೋಡಿ ಟ್ರಾಫಿಕ್ಕು, ಅಯ್ಯೋ ಯಪ್ಪ ಸತ್ತೋಗಂಗೆ ಆಗ್ಬಿಡುತ್ತೆ ಇಲ್ಲಿ. ಅಣ್ಣ ಎಲ್ಲೋ ನೋಡಿದ್ದೀನಣ್ಣ ನಿಮ್ಮನ್ನ. ಓ ಗೊರಗುಂಟೆಪಾಳ್ಯದವ್ರು ತಾನೆ ನೀವು? ಆ ಪೊಲೀಸ್ನೆಲ್ಲೋ ನೋಡಿದ್ದೀನಿ ಗುರು. ಗೊರಗುಂಟೆಪಾಳ್ಯಗೆ ಅವಾಗ ಅವಾಗ ರೌಂಡ್ ಹೊಡ್ಯಕ್ಕೆ ಬರ್ತಾರೆ. ನಮ್ಮನ್ನಲ್ಲ, ಎಷ್ಟೊಂದು ಜನ ಇರ್ತಾರಲ್ಲ ಅವ್ರನ್ನ. ನಾವು ನಾನು ಮಧ್ಯದಲ್ಲೇ ಹೋಗೋದು. ಏನು ಹೇಳಿ, ನಾನು ಮಧ್ಯದಲ್ಲೇ ಹೋಗೋದು. ಹಾಂ, ಹಾರ್ನ್ ನೋಡಿ ಸತ್ತೋಗು. ಅಯ್ಯಯ್ಯಪ್ಪ ಏನಪ್ಪ ಇದು ಗುರು, ಟ್ರಾಫಿಕ್ ನೋಡಿ ಗುರು, ಸೈಕ್ ಮಾಡ್ತೈತೆ ಇಲ್ಲಿ ನೋಡಿ. ಅಮ್ಮನ ಟ್ರಾಫಿಕ್ ಸೈಕ್, ನಿಜ ಸೈಕ್ ಮಾಡ್ತೈತೆ ನಿಜ ಸೈಕು. ಯಪ್ಪ ಅಪ್ಪಿ ಮೂತಿ ಒಳಗಡೆ ಹಿಡ್ಕೊ, ಯಾರನ್ನ ಹೊಡ್ದ್ಗಿಡ್ದು ಓದೋದವ್ರೆ. ಅಬ್ಬಬ್ಬಬ್ಬಬ್ಬ. ಅಣ್ಣ ಹೆಲ್ಮೆಟ್ನ ಕೊಟ್ಟಿರೋದು ತಲೆಗೆ ಹಾಕೊಳ್ಳೋಕೆ, ಹಾಕೊಳ್ಳಿ ಮತ್ತೆ. ಎಲ್ಲನ ಬಿದ್ಗಿದ್ದು ಬುಲ್ಡ ಗಿಲ್ಡ ಹೊಡ್ಕೊಂಡು ಗಿಡ್ಕೊಂಡಿರ ಏನಂತೀರ? ಬೋನಟ್ ಬೋನಟ್ ಓಪನ್ ಆಗಿದೆ ನಿಮ್ಮದು. ಅಂಕ ನಿಮ್ಮ ಬೋನಟ್ ಬೋನಟ್ ಓಪನ್ ಆಗಿದೆ, ಬೋನಟ್ ಹಾಕೊಳ್ಳಿ, ಇಲ್ಲ ಅಂದರೆ ಮೂತಿ ಮೇಲೆ ಬಂದುಬಿಡುತ್ತೆ ಅದು ಬೋನಟ್ಟು. ಆಮೇಲೆ ಅಲ್ಲಿ ಇಲ್ಲಿ ಇಟ್ಟಿಟ್ಟಿರ. ಅಕ್ಕ ನಿಮ್ಮನ್ನೆಲ್ಲ ನೋಡಿದ್ದೀನಲ್ಲ ಅಕ್ಕ, ನಿಮ್ಮ ಕಣ್ಗಳು ಏನು ಬೆಕ್ಕಿದಂಗಿದ್ದಾವೆ. ಹಾಂ, ಅವನು ಏನಪ್ಪ ಇದು ಟ್ರಾಫಿಕಲ್ಲಿ ನೋಡಿ ಕರೆಕ್ಟಾಗಿ ಅಂತ ಸಿಗ್ನಲ್ ಬಿಟ್ಟವ್ರೆ ಅಂತ, ಆದರೂ ಬಡ್ಡಿ ಮಕ್ಳು ಹೋಗ್ತಿಲ್ವಲ್ಲ, ಯಾಕೆ ಹೇಳಿ ಹೋಗ್ತಾ ಇಲ್ಲ? ಅದಕ್ಕೊಂದು ಕಾರಣ, ಆ ಕಡೆ ಇರೋರು ಹೋಗಕ್ಕೆ ಬಿಡ್ತಾ ಇಲ್ಲ. ಇಷ್ಟು ಟ್ರಾಫಿಕ್ಕು ಯಾಕೆ? ನಾನು ಕೇಳೋದು ಯಾಕೆ ಇಷ್ಟೆಲ್ಲ ಟ್ರಾಫಿಕ್ ಇದ್ಬಿಟ್ರೆ ನಾವು ಎಲ್ಲಿ ಹೋಗೋಣ? ಹಾಂ ಹೇಳ್ರಿ, ನೀವೇ ಹೇಳ್ರಿ. ಇಷ್ಟೆಲ್ಲ ಟ್ರಾಫಿಕ್ ಇದ್ಬಿಟ್ರೆ ಪೊದೆಗಳಿಗೆ ಹೋಗ್ಬಿಟ್ಟು ಕುತ್ಕೊಂಡ್ಬಿಡ್ಬೇಕು. ಬಾರಯ್ಯ ಸಿಟಿಗೆ ಏನು ಹೋಯ್ತೀಯ ಅವ್ನ ಅಕ್ಕನ ಹೋಗಿ ಎಣ್ಣೆ ಹೊಡೆಯೋಣ ಅಂತ ಎಲ್ಲ ಫ್ರೆಂಡ್ಸು ಕುತ್ಕೊಂಡ್ಬಿಡ್ಬೇಕಪ್ಪ. ಏನಪ್ಪ?